ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಡರಾತ್ರಿವರೆಗೂ ಕೂಡ ಕೊಲೆ ಆರೋಪಿ ಗಿರೀಶ್ನ ವಿಚಾರಣೆ ನಡೆದಿದೆ. ಬೆಂಡಿಗೇರಿ ಠಾಣೆಯಲ್ಲೇ ವಿಚಾರಣೆಯನ್ನ ನಡೆಸಿದ್ದಾರೆ ಸಿಐಡಿ ಟೀಮ್. ಮಧ್ಯಾಹ್ನ ಕೋರ್ಟಿಗೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಇವತ್ತು ವಿವಿಧ ಆಯಾಮಗಳಲ್ಲಿ ಗಿರೀಶ್ನ ವಿಚಾರಣೆಯನ್ನ ಮಾಡಿದ್ದಾರೆ. ರಾತ್ರಿ ಇಡೀ ಆರೋಪಿ ಗಿರೀಶ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಯಾಕಂತಂದ್ರೆ ಒಂದು ಬರ್ಬರವಾಗಿ ಭೀಕರವಾಗಿ ಕೊಲೆ ಮಾಡಿ ಹತ್ಯೆಗೈದಿದ್ದ ಈ ಆರೋಪಿ ಗಿರೀಶ್ನನ್ನ ವಶಕ್ಕೆ ಪಡೆದಿದ್ದಾರೆ ಸಿಐಡಿ ಟೀಮ್. ಈಗ ಸದ್ಯಕ್ಕೆ ತಮ್ಮ ವಶದಲ್ಲಿಟ್ಕೊಂಡಿದ್ದಾರೆ. ತಡರಾತ್ರಿವರೆಗೂ ಕೂಡ ಕೊಲೆ ಆರೋಪಿ ಗಿರೀಶ್ನ ವಿಚಾರಣೆಯನ್ನ ಮಾಡಿದ್ದಾರೆ. ಎಲ್ಲ ಆಯಾಮದಲ್ಲೂ ಕೂಡ ಗಿರೀಶ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಯಾಕೆ ಹತ್ಯೆಯ ಉದ್ದೇಶ ಏನು, ಯಾಕೆ ಈ ಕಾರಣವನ್ನ ಮಾಡಲಾಯಿತು, ಯಾಕಂತಂದ್ರೆ ನೇಹಾ ಹತ್ಯೆ ಕೇಸ್ ಆಯಿತು, ಅದೇ ಮಾದರಿಯಲ್ಲಿ ಆದಂತಹ ಕೊಲೆ, ಸೊ ಅದೇ ಒಂದು ಪ್ರೇರೇಪಣೆ ಆಯ್ತಾ, ಅಥವಾ ಯಾಕೆ ಈ ಕೊಲೆಯನ್ನ ಮಾಡ್ದ, ಕೊಲೆ ಮಾಡುವಂಥ ನಿರ್ಧಾರಕ್ಕೆ ಯಾಕೆ ಹೋದ, ಇದರ ಹಿಂದೆ ಬೇರೆ ಯಾರಾದರೂ ಇದ್ದಾರಾ, ಡ್ರಗ್ ಮಾಫಿಯಾ ಇದೆಯಾ, ಅನೇಕ ವಿಚಾರ ಆಯಾಮಗಳಲ್ಲೂ ಕೂಡ ಸಿಐಡಿ ಎನ್ಕ್ವೈರಿಯನ್ನ ಮಾಡ್ತಾ ಇದೆ. ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಲ್ಮೇಶ್, ಆರೋಪಿ ಗಿರೀಶ್ನನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನದಷ್ಟೊತ್ತಿಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಮತ್ತೇನಾದರೂ ವಶಕ್ಕೆ ಪಡೆಯೋ ಸಾಧ್ಯತೆ ಇದೆಯಾ?
ಅಂಜಲಿ ಹತ್ಯೆ ಪ್ರಕರಣ ಕುರಿತಂತೆ ಸಾಕಷ್ಟು ರೀತಿಯ ವಿಚಾರಣೆ ಮುಂದುವರಿತಾ ಇದೆ. ಗಿರೀಶ್ ಸಾವಂತನ ವಿಚಾರಣೆ ಈಗಾಗಲೇ ಒಂದೊಂದಲ್ಲಿ ನಿನ್ನೆ ತಡರಾತ್ರಿವರೆಗೂ ಸಹ ಗಿರೀಶನ ವಿಚಾರಣೆ ಮಾಡಿದ್ದಾರೆ ಸಿಐಡಿ ಪೊಲೀಸರು. ಯಾಕೆಂದ್ರೆ ಏನು ಅಂಜಲಿ ಹತ್ಯೆಯ ಹಿಂದ್ಗಡೆ ಯಾರೆಲ್ಲ ಇದ್ದಾರೆ ಮತ್ತು ಈ ಅಂಜಲಿ ಹತ್ಯೆ ಪ್ರಕರಣ ಸಂದರ್ಭದಲ್ಲಿ ಸಾಕಷ್ಟು ರೀತಿಯ ಲಿಂಕ್ಗಳ ಬರ್ತಾ ಇದ್ದಾವೆ. ಆತನು ಸಾಕಷ್ಟು ಮಹತ್ವದ ಬಾಯಿನ ಬಿಟ್ಟಿದ್ದಾರೆ ಎಂಬ ಮಾಹಿತಿ ಸಿಕ್ಕಿದೆ. ಮತ್ತು ಈಗಾಗಲೇ ಏನು ಅಂಜಲಿಯ ಹತ್ಯೆ ಪ್ರಕರಣ ಸಂಬಂಧಪಟ್ಟಂತೆ ಆರೋಪಿಯನ್ನ ಸಿಐಡಿ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡು ವಿಚಾರಣೆ ಮಾಡಿ 18 ತಾಸುಗಳಾಯಿತು. ಮತ್ತು ನಂತರ ಇವತ್ತು 24 ಗಂಟೆ ಒಳಗೆ ಆತನ ಜ್ಯುಡಿಷಿಯಲ್ ಕಸ್ಟಡಿ ಕೊಡಬೇಕಾಗುತ್ತೆ. ಇವತ್ತು ನ್ಯಾಯಾಲಯದ ಮುಂದೆ ಹಾಜರುಪಡ್ತಾರೆ. ಮತ್ತು ಈಗಾಗಲೇ ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆಯಿಂದ ವಿಚಾರಣೆ ಮಾಡಿ ನಂತರ ಈಗ ಸಿಐಡಿ ಅಧಿಕಾರಿಗಳು ಏನು ಅಲ್ಲಿ ಬೀಡು ಬಿಟ್ಟಿದ್ದಾರೆ. ಹುಬ್ಬಳ್ಳಿಯ ಸರ್ಕಿಟ್ ಹೌಸ್ ನಲ್ಲಿ ಕರೆದುಕೊಂಡು ಹೋಗಿ ವಿಚಾರಣೆ ಮುಂದುವರಿಸಿದ್ದಾರೆ. ವಿಚಾರಣೆ ಮುಂದುವರಿಸಿದ ನಂತರ ಆತನ ಮೆಡಿಕಲ್ ಟೆಸ್ಟ್ ಗೆ ಕರ್ಕೊಂಡು ಹೋಗ್ಬೇಕಾಗಿದೆ. ಫಿಟ್ ಅದಾನ ಇಲ್ಲ ಅನ್ನೋದ್ರ ಬಗ್ಗೆ ಸಹ ಒಂದು ರೀತಿಯ ಮೆಡಿಕಲ್ ಚಿಕಿತ್ಸೆ ನಂತರ ಆತನ ಮೆಡಿಕಲ್ ಫಿಟ್ ಆದ ನಂತರ ಅವರು ಆತನ ಮುಂದೆ ಜ್ಯುಡಿಷಿಯಲ್ ಕಸ್ಟಡಿ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಸಹ ಮಾಹಿತಿ ನೀಡಿದ ತಕ್ಷಣ ಆತನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವ ಸಾಧ್ಯತೆ ಇದೆ ಶಿಲ್ಪ.
ಓಕೆ, ಧನ್ಯವಾದ ಕಲ್ಮೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.